Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ರೀಸೆಂಟ್ ವ್ಲಾಗ್ ಅಲ್ಲ, ಆಲ್ಮೋಸ್ಟು 2 to 3 months ಆಗಿದೆ ಅಂತ ಅನಿಸುತ್ತೆ. ನಾನು ಆವಾಗ ಇನ್ನೂ ಯೂಟ್ಯೂಬ್ ಮಾಡೋ ಅಂತ ಯೋಚನೆ ಮಾಡಿರಲಿಲ್ಲ. ಸುಮ್ಮನೆ ಇರಲಿ ನನ್ನ ಮೆಮೊರೀಸ್ಗೆ ಅಂತ ತಗೊಂಡಿದ್ದೆ. ಅಷ್ಟೊಂದು ಕರೆಕ್ಟಾಗೂ ನಾನು ಯಾವುದೋ ವಿಡಿಯೋ ಶೂಟ್ ಮಾಡಿಲ್ಲ. ಬ್ಯಾಂಗ್ಳೂರಿಂದ ಇವಾಗ ಮಡಿಕೇರಿ ಹತ್ರ ನಮ್ಮ ಹಸ್ಬೆಂಡ್ ಊರಿಗೆ ಹೋಗ್ತಾ ಇರೋದು. ಅವರು ಹುಟ್ಟಿ ಬೆಳೆದಿರೋ ಊರಲ್ಲಿ ಇವಾಗ ನಮ್ಮ ಕಡೆ ಎಲ್ಲ ಊರಬ್ಬ ಎಲ್ಲ ಯಾವ ಥರ ಮಾಡ್ತೀವಲ್ವ, ಅದೇ ಥರ ಅವರು ಊರ ಕಡೆ 5 ಇಯರ್ಸ್ಗೊಂದ್ಸಲ ಈ ಥರ, ಅಂದರೆ ಇಯರ್ಲಿ ಒನ್ಸ್ ಮಾಡ್ತಾರೆ. ಆ್ಯಕ್ಚುಲಿ ಟುಮಾರೋ ಇದ್ದಿದ್ದು ಹಬ್ಬ, ನಾವು ಬಟ್ ನೈಟೇ ಹೋಗಿದ್ರೆ ಈಸಿ ಆಗುತ್ತೆ. ಮಾರ್ನಿಂಗ್ ಬೇಗ ಹೋಗಬೇಕಿತ್ತು, ಅದಕ್ಕೋಸ್ಕರ ನೈಟೇ ಹೊರಟ್ವಿ. ನಾವು ಹೊರಟಿದ್ದು ಆಲ್ಮೋಸ್ಟ್ 3 o'clock ಅನಿಸುತ್ತೆ, ಬಟ್ ರೀಚ್ ಆಗೋಷ್ಟರಲ್ಲಿ 11 o'clock ಆಯಿತು. ನೈಟ್ ಡ್ರೈವ್ ಬೇರೆ ಅಲ್ವಾ, ತುಂಬಾ ಕಷ್ಟ ಆಯಿತು ನೋಡಿ. ಇದೇನೇ ನಮ್ಮ ಹಸ್ಬೆಂಡ್ ಅವರ ಊರು ಕಾರುಗುಂದ ಅಂತ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವೀಡಿಯೋನ ಇನ್ನೂ ಯಾರೂ ನೋಡ್ತಾ ಇಲ್ಲ, ನೋಡ್ತಾ ಇದ್ದರೆ ನಮ್ಮ ಫ್ಯಾಮಿಲಿ ಅವರಷ್ಟೇ ನೋಡ್ತಿರ್ತೀರ, ಆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಅಷ್ಟೇ. ಸೊ ಇದೇ ಅವರ ಊರು. ನಾವು ಮಾರ್ನಿಂಗ್ ವ್ಯೂ ಸಿಕ್ಕಿಲ್ಲ, ಬಟ್ ನಾವು ಹೋಗೋಷ್ಟ್ರಲ್ಲಿ ನೈಟ್ ಆಗಿಬಿಟ್ಟಿತ್ತಲ್ಲ, ಸೊ ನೈಟ್ ಈ ಥರ ಇರುತ್ತೆ, ಏನೂ ಕಾಣಿಸಲ್ಲ ಇವಾಗ. ಹಂಗೆ ನಾನು ಲೈಟಾಗಿ ಇವಾಗ ಹೋಗ್ತಿರೋದು ನಮ್ಮ ಹಸ್ಬೆಂಡ್ ಅವರ ದೊಡ್ಡಪ್ಪ ಅವರ ಮನೆಗೆ ಅದು. ಸೊ ಹಾಗೆ ಒಂದು ಸಣ್ಣದಾಗಿ ಅವ್ರ ದೊಡ್ಡಪ್ಪ ಅವ್ರ ಮನೆಯವ್ರದ್ದು ಹೋಮ್ ಟೂರ್ ಕೂಡ ಮಾಡ್ಕೊಂಡಿದ್ದೀನಿ. ನನಗಿನ್ನೂ ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ ಯಾವ್ಯಾವ ಥರ ವೀಡಿಯೋ ಎಲ್ಲ ಶೂಟ್ ಮಾಡಬೇಕು ಆ ಥರ ಅಂತ. ಸೊ ನನಗೆ ಎಷ್ಟು ಗೊತ್ತೋ ಆ ಥರ ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಮನೆ ಮತ್ತು ಔಟ್ಸೈಡ್ ವೆದರ್ ಆಗಿರ್ಬೋದು, ನನಗಂತೂ ಸಖತ್ ಇಷ್ಟ ಆಯಿತು. ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ಎಲ್ಲೇ ಹೋದರೂ ನಾವು ಎಲ್ಲೂ ಲಾಂಗಾಗಿ ಸ್ಟೇ ಮಾಡೋಕ್ಕೆ ಆಗ್ತಾಯಿಲ್ಲ, ಅರ್ಜೆಂಟ್. ಸೊ ಈ ಪತ್ತಾಲೋದಿ ಅಂತ ಹೇಳ್ತಾರೆ ಈ ಫೆಸ್ಟಿವಲ್ನ. ನನಗೆ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ ಅದು ಯಾವ ಥರ ಅಂತ. ಫಸ್ಟ್ ಟೈಮ್ ಹೋಗಿದ್ದು ನಾನು ಕೂಡ ಅಲ್ವಾ, ಅಷ್ಟೊಂದು ಗೊತ್ತಿಲ್ಲ. ಸೊ ಅದನ್ನು ನೆಕ್ಸ್ಟ್ ಡೇ ಇತ್ತು, ಅದನ್ನು ಕೂಡ ಶೇರ್ ಮಾಡ್ತೀನಿ. ಇವಾಗ ಸಣ್ಣದಾಗಿ ಹೋಮ್ ಟೂರ್ ಮಾಡಿದ್ದೀನಿ, ಬನ್ನಿ ನೋಡ್ಕೊಂಡು ಬರೋಣ. ತುಂಬ ಹಳೇದು ಏನಲ್ಲ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟೇ ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ನನಗಂತೂ ಸಖತ್ ಇಷ್ಟ ಆಯಿತು ಈ ಕಡೆ ಮನೆಗಳೆಲ್ಲ.
ನಮ್ಮ ಕಡೆ ಎಲ್ಲ ಮರದಲ್ಲಿ ಹಾಕ್ತಾ ಇರುತ್ತಲ್ಲ, ಇಲ್ಲೂ ಕೂಡ ಅದೇ ಥರ ಇತ್ತು. ನನಗಂತೂ ಸಖತ್ ಖುಷಿ ಆಯಿತು. ನಮ್ಮ ಕಡೆನೂ ಈ ಥರ ಎಲ್ಲ ಹಂಚಿನ ಮನೆ ಆಗಿರ್ಬೋದು, ಈ ಥರ ಮರದಲ್ಲಿ ಎಲ್ಲ ಇರುತ್ತೆ. ಬಟ್ ಇಲ್ಲಿ ಮಾತ್ರ ಒಂಥರ ಕಂಪ್ಲೀಟ್ ಡಿಫ್ರೆಂಟ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಚಿಕ್ಕದು ಅಂತನೂ ಅಲ್ಲ, ದೊಡ್ಡದು ಅಂತನೂ ಅಲ್ಲ, ಒಂಥರ ಸಕ್ಕತ್ತಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಫಸ್ಟ್ ಟೈಮ್ ಹೋಗಿದ್ದು ಹಸ್ಬೆಂಡ್ ಕಡೆ ಅವರ ಊರಿಗೆಲ್ಲ. ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ, ಹೇಳಿದ್ನಲ್ಲ ಫಸ್ಟೇ, ಬೇಗ ನೈಟ್ ಹೋಗಿದ್ದು, ಆದರೂ ಈವ್ನಿಂಗ್ ಬಂದೇ ಬಿಟ್ವಿ ವಾಪಸ್. ಆಮೇಲೆ ನಮ್ಮ ಪಾಪು ನೋಡಿದ್ರೆ ಅವ್ರನ್ನ ದೊಡ್ಡಮ್ಮ ಇದ್ದಾರಲ್ಲ, ಅವ್ರಿಗೆ ತುಂಬ ದಿನದಿಂದ ಗೊತ್ತಿದೆಯೇನೋ ಅನ್ನೋ ಥರ ಬಿಹೇವ್ ಮಾಡ್ತಾಯಿದ್ಲು. ಹೋದ ತಕ್ಷಣ ಫುಲ್ಲು ಕ್ಲೋಸ್ ಆಗಿಬಿಟ್ಲು, ಅವ್ರನ್ನ ಆಂಟಿ ಆಂಟಿ ಅಂತ ಕರ್ಕೊಂಡು. ನೀವು ನೋಡಿ ಯಾವ ಥರ ಮಾತಾಡ್ತಾ ಇದ್ದಾರೆ ಅವ್ರ ಜೊತೆ ಅಂತ.
ಓಕೆ, ಆಂಟಿ ಇಲ್ಲೇ ಹೋಗಪ್ಪ. ಆಚೆ ಬಪ್ಪಲಲ್ಲ, ನಾನೇನು ಮಾಡು.
ಸೊ ದೊಡ್ಡಪ್ಪ ದೊಡ್ಡಮ್ಮನೂ ಅಷ್ಟೇ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ಹೋಗಿದ್ದಲ್ವ, ಒಂಥರ ಭಯ ಭಯದಲ್ಲಿ ನಾನು ವಿಡಿಯೋ ಶೂಟ್ ಮಾಡೋದೆಲ್ಲ ಮಾತಾಡ್ತಾಯಿದ್ದೆ. ಬಟ್ ತುಂಬಾ ಕ್ಲೋಸ್ ಆಗಿ ಚೆನ್ನಾಗೇ ನೋಡಿಕೊಂಡ್ರು ನಮ್ಮನ್ನ. ನೈಟೆಲ್ಲ ಊಟ ಮಾಡಿ ಮಲ್ಕೊಂಡ್ವಿ. ಮಾರ್ನಿಂಗ್ ಬೇಗ ಎದ್ದೇಳಬೇಕಿತ್ತಲ್ಲ, ಸೊ ಹಂಗೆ ಮಾರ್ನಿಂಗ್ ವ್ಯೂ ಕೂಡ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾನು ಯಾವ ಮ್ಯೂಸಿಕ್ ಕೂಡ ಬ್ಯಾಕ್ಗ್ರೌಂಡಲ್ಲಿ ಹಾಕೋದೇ ಬೇಡ, ಅಷ್ಟು ನಿಶಬ್ದವಾಗಿ ತುಂಬಾ ಚೆನ್ನಾಗಿತ್ತು ಮಾರ್ನಿಂಗ್ ವ್ಯೂ ಮಾತ್ರ. ನನಗಂತೂ ಇಲ್ಲೆಲ್ಲ ಒಂದು ವೀಕ್ ಆದರೂ ಸ್ಟೇ ಮಾಡಬೇಕು ಅಂತ ತುಂಬ ಇಷ್ಟ. ಅಲ್ವಾ, ಆ ಟೈಮ್ ಯಾವಾಗ ಕೂಡ ಬರುತ್ತೋ ಗೊತ್ತಿಲ್ಲ. ಮದುವೆ ಆದಾಗಿಂದ ಅದು ಕೊರೋನಾ ಅದು ಇದು ಪಾಪು ಚಿಕ್ಕದು ಅಂತ ಹೇಳ್ಕೊಂಡು ನಾನೆಲ್ಲೂ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ನೆಕ್ಸ್ಟ್ ಟೈಮ್ ಹೋದ್ರಂತೂ ನಾನು ಡೆಫಿನೆಟ್ಲಿ 1 ವೀಕ್ ಸ್ಟೇ ಮಾಡೋ ಥರನೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಟೈಮ್ ಬೇರೆ ಆಗಿಬಿಟ್ಟಿತ್ತು, ಅದಕ್ಕೆ ಮಾರ್ನಿಂಗ್ ನಾನು ಬೇಗ ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಆ್ಯಂಡ್ ಕೊಡವ ಸ್ಯಾರಿ ಹಾಕೋಬೇಕಿತ್ತು, ನನಗೆ ಗೊತ್ತಿರಲಿಲ್ಲ. ಸೊ ಆಂಟಿ ಕೂಡ ಹೆಲ್ಪ್ ಮಾಡಿಕೊಟ್ರು, ಅವರೇ ಹಾಕ್ಕೊಟ್ರು. ತುಂಬ ಚೆನ್ನಾಗಿ ಬಂದಿತ್ತು ಔಟ್ಫಿಟ್ ಕೂಡ. ಹಾಗೆ ಒಂದು ಗ್ಯಾಪಲ್ಲಿ ಒಂದು ರೀಲ್ ಕೂಡ ಮಾಡಿಕೊಂಡೆ, ಅದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ. ಸೊ ಇಲ್ಲಿಗೆ ನಾವು ಇವತ್ತು ಪೂಜೆ ಅಂತ ಹೇಳಿದ್ನಲ್ಲ, ಇಲ್ಲಿಗೆ ಬಂದಿದ್ದು. ನನಗೆ ಅಷ್ಟೊಂದು ಏನೂ ಡೀಟೇಲ್ಸಾಗಿ ಗೊತ್ತಿಲ್ಲ, ಸೊ ಅದಕ್ಕೆ ಮ್ಯೂಸಿಕ್ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ. ಜಾಸ್ತಿ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡಿಲ್ಲ, ನೋಡಿ ಹೇಗಿತ್ತು ಅಂತ.
ಅಲ್ಲಿ ಪೂಜೆ ಎಲ್ಲ ಆಯಿತು. ಇವಾಗ ದೇವ್ರ ಮನೆ ಅಂತ ಹೇಳಿದ್ನಲ್ಲ, ಅಲ್ಲಿ ಹೋಗಬೇಕು. ಅಲ್ಲಿ ಹೋಗಿ ದೇವ್ರ ಹತ್ರ ಆಶೀರ್ವಾದ ತಗೊಂಡು, ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ಅರೇಂಜ್ ಮಾಡಿರ್ತಾರೆ, ಅದನ್ನೆಲ್ಲ ತಗೊಂಡು ಸ್ವಲ್ಪ ಹೊತ್ತು ಮಧ್ಯಾಹ್ನ ಊಟ ಕೂಡ ಅರೇಂಜ್ ಮಾಡಿದರು. ಸೊ ಈ ಕಡೆ ಫಸ್ಟು ಹೆಂಗಸ್ರುಗಳೆಲ್ಲ ಈ ಕಡೆ ಬರ್ದಿರ್ತಾರೆ. ಸೊ ಇದೇ ದೇವ್ರ ಮನೆ ಅಂತ ಹೇಳಿದ್ನಲ್ಲ, ನಮ್ಮ ಕಡೆ ಇವಾಗ ದೇವಸ್ಥಾನಗಳೆಲ್ಲ ಯಾವ ಥರ ಇರುತ್ತೋ ಈ ಕಡೆ ಸೈಡಲ್ಲಿ Coorg ಮಡಿಕೇರಿ ಸೈಡಲ್ಲಿ ಒಂದೊಂದು ಮನೆತನಗಳಿಗೆ ದೇವ್ರ ಮನೆ ಅಂತ ಇರುತ್ತೆ ನನ್ನ ನಾಲೆಜ್ ಪ್ರಕಾರ. ಬಟ್ ಯಾರಾದರೂ ನೋಡ್ತಿದ್ರೆ ತಪ್ಪು ತಿಳ್ಕೊಬೇಡಿ, ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಆ ದೇವ್ರ ಮನೆ ಅಂತ ಅಲ್ಲಿಗೆ ಹೋಗಿ ಆಶೀರ್ವಾದ ಎಲ್ಲ ತೊಗೋಬೇಕು. ನನಗೆ ಅಷ್ಟೊಂದು ಯಾರೂ ಪರಿಚಯ ಇರಲಿಲ್ಲ, ಒಬ್ಬರು ಕೂಡ ದೊಡ್ಡಮ್ಮ ದೊಡ್ಡಪ್ಪ ಅವರಷ್ಟೇ ಅವಾಗ ಹೋಗಿ ಪರಿಚಯ ಆಗಿದ್ದು. ಸೊ ನಾನು ಅಷ್ಟೊಂದು ಯಾರ ಜೊತೆನೂ ಮಾತಾಡೋಕ್ಕೂ ಆಗಿಲ್ಲ. ನೆಕ್ಸ್ಟ್ ಟೈಮ್ ನೋಡೋಣ, ಹೋದಾಗ ಯಾರಾದರೂ ಸ್ವಲ್ಪ ಕ್ಲೋಸ್ ಆಗ್ಬೋದೇನೋ ಗೊತ್ತಿಲ್ಲ, ಹೋಗಿ ನೆಕ್ಸ್ಟ್ ಯಾವಾಗ ಹೋಗ್ತೀವಿ ಅಂತ. ಸೊ ಅಲ್ಲೆಲ್ಲ ನೋಡಿ ದೇವ್ರ ಮನೇಲಿ ಆ ಥರ ಎಲ್ಲ ಆಟ ಆಡಬಾರ್ದು. ಇವಳಂತೂ ಮಕ್ಕಳು ಸಿಕ್ಕಿದ್ರೆ ಸಾಕು ಫುಲ್ ಆಟ ಆಡ್ಕೊಂಡಿದ್ಲು.
ಹೌದಾ, ಅವಾಗಿಂದ ನಿನ್ ಜೊತೆ ಬರ್ತಿಲ್ವಾ? ಅಯ್ಯೋ ಶೇಟ್.
ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದಿದ್ವಿ. ಅದು ಮಧ್ಯಾಹ್ನ ಲಂಚ್ ಕೂಡ ಅಲ್ಲೇ ಅರೇಂಜ್ ಮಾಡಿದರು, ಹಾಗೆ ಸ್ನ್ಯಾಕ್ಸ್ ಎಲ್ಲ ಇತ್ತು. ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಹೇಳಿದ್ನಲ್ಲ ತುಂಬ ಹೆಸಿಟೇಷನ್ ಇತ್ತು ಫಸ್ಟ್ ಟೈಮ್ ಹೋಗಿರೋದು ಅಂತ. ಸೊ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಹೊರಡಬೇಕಿತ್ತು. ಏನಕ್ಕಪ್ಪ ಅಂದರೆ ನೆಕ್ಸ್ಟ್ ಡೇ ಮೀಟಿಂಗ್ ಇತ್ತು, ಸೊ ಅದಕ್ಕೋಸ್ಕರ. ಸೊ ನೋಡಿ ಹೊರಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ ನೇಚರ್ ಅಂತ. ನನಗಂತೂ ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗ್ತಾಯಿರಲಿಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ, ಮತ್ತೆ ವಾಪಸ್ ಬ್ಯಾಂಗ್ಳೂರಿಗೆ ಬರಲೇಬೇಕು. ಸೊ ಇದೇ ನನ್ನ ಔಟ್ಫಿಟ್ ಹೇಗೆ ಕಾಣಿಸ್ತಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವರು ದೊಡ್ಡಮ್ಮ, ಅವ್ರ ಜೊತೆನೂ ಜಾಸ್ತಿ ನಾನು ಅಷ್ಟೊಂದು ವೀಡಿಯೋಸ್ ಎಲ್ಲ ಮಾಡೋಕ್ಕೊಂಥರ ಭಯ ಅಂತಲೇ ಅಂದ್ಕೊಳ್ಳಿ. ಸೊ ದೂರದಿಂದನೇ ಹಂಗೆ ಕ್ಲಿಪ್ಪಿಂಗ್ಸ್ ತಗೋತಾ ಇದ್ದೆ.
ಸೊ ಫೈನಲಿ ನಾವಿವತ್ತು ವಾಪಸ್ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ.
ಸೊ ಒಂದು ಇಂಪಾರ್ಟೆಂಟ್ ಥಿಂಗ್ ಹೇಳಲೇಬೇಕು ಆಂಟಿ ಬಗ್ಗೆ. ಅವರಂತೂ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ನಾವು ಸ್ಟಾರ್ಟಿಂಗ್ ಹೋದಾಗಿಂದ ಬರೋವರೆಗೂ ನಾನು ಏನೋ ಹೊಸ ಪ್ಲೇಸ್ಗೆ ಹೋಗಿದ್ದೀನಿ, ಹೊಸ ಜನಗಳನ್ನ ನೋಡಿದ್ದೀನಿ ಅಂತ ನನಗೆಲ್ಲೂ ಫೀಲ್ ಆಗಿಲ್ಲ. ಅವ್ರು ಎಲ್ಲೂ ಒಂದು ಕಡೆನೂ ನಂಗೆ ಬೇಜಾರಾಗದೇ ಇರೋ ಥರ ತುಂಬಾ ಚೆನ್ನಾಗೇ ನೋಡಿಕೊಂಡ್ರು. ನೆಕ್ಸ್ಟ್ ಟೈಮ್ ಮತ್ತೆ ಹೋಗಬೇಕು ಅಂತ ನನಗೆ ಅನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. Thank you so much aunty. So ಇದಾಗಿತ್ತು ನನ್ನ ಮಡಿಕೇರಿಯ ಒಂದು ದಿನದ ವ್ಲಾಗ್ ಅಂತ ಹೇಳ್ಬೋದು. ರ್ಯಾಂಡಮ್ ವ್ಲಾಗ್ ಅಂತಲೇ ಹೇಳ್ಬೋದು. ಅಷ್ಟೊಂದು ಡೀಟೇಲಾಗಿ ಏನೂ ನಾನು ವೀಡಿಯೋಸ್ ಮಾಡ್ಕೊಂಡಿಲ್ಲ. ನಿಮಗೇನಾದರೂ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇ ನಾನು ಲಾಸ್ಟಲ್ಲಿ ಒಂದು ಸಾಂಗ್ನ ಅಟ್ಯಾಚ್ ಮಾಡಿದ್ದೀನಿ, ಅದನ್ನು ಕೂಡ ನೋಡಿ. Thank you. ಹೀಗೆ.